ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಪುಣ್ಯಕ್ಷೇತ್ರ ನಂದಿಪುರದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಮಹಾಕುಂಭಾಭಿಷೇಕ ನಡೆಯಿತು. ಡಾಕ್ಟರ್ ಮಹೇಶ್ವರ ಸ್ವಾಮೀಜಿ ನೇತೃತ್ವದಲ್ಲಿ ನಲವತ್ತೆರಡನೇ ವರ್ಷದ ಮಹಾಕುಂಭಾಭಿಷೇಕ ಕಾರ್ಯಕ್ರಮ ಸೋಮವಾರ ವಿಜೃಂಭಣೆಯಿಂದ ಜರುಗಿತು. ಮಠಾಧೀಶರ ಪರಿಷತ್ನ ಗುರುಗಳ ಪಾದಪೂಜೆ ನಡೆಸಲಾಯಿತು. ಬಳಿಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಒಟ್ಟು ಮುನ್ನೂರ ಎಂಬತ್ತಕ್ಕೂ ಹೆಚ್ಚು ಕುಂಭಗಳ ಮೆರವಣಿಗೆ ನಡೆಯಿತು. ಸಮಾಳ, ನಂದಿಕೋಲು, ಡೊಳ್ಳು ಸೇರಿ ನಾನಾ ವಾದ್ಯಗೋಷ್ಠಿಗಳು ಕುಂಭಮೇಳದಲ್ಲಿ ಮೆರುಗು ನೀಡಿದವು. ಭಕ್ತರ ಹರ್ಷೋದ್ಗಾರ ಮತ್ತು ಜಯಘೋಷಗಳು ಮುಗಿಲು ಮುಟ್ಟಿದ್ದವು. ಧರ್ಮಸಭೆಯಲ್ಲಿ ಸುಕ್ಷೇತ್ರ ಗುರು ಡಾಕ್ಟರ್ ಮಹೇಶ್ವರ ಸ್ವಾಮೀಜಿ ನೇತೃತ್ವ ವಹಿಸಿ ಮಾತನಾಡಿದರು. ಶ್ರೀಮಠ ಭಕ್ತರ ಮಠವಾಗಿದೆ. ಪೂಜ್ಯ ಚರಂತಾರ್ಯರು ಸ್ಥಾಪಿಸಿದ ಮಠದಲ್ಲಿ ಪ್ರತಿ ವರ್ಷವೂ ಮಳೆ, ಬೆಳೆ ಸೇರಿ ಲೋಕ ಕಲ್ಯಾಣಾರ್ಥವಾಗಿ ಕುಂಭಾಭಿಷೇಕವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಗುರು ದೊಡ್ಡ ಬಸವೇಶ್ವರ ಕೃಪಾ ಆಶೀರ್ವಾದದಿಂದ ಭಕ್ತ ಜನರ ಪರಿಪಾಲನೆ ಮತ್ತು ಭಕ್ತರ ಹಿತಾಸಕ್ತಿ ಈಡೇರಿಸುವುದೇ ಮಠದ ಆಶಯವಾಗಿದೆ. ಉತ್ತಂಗಿ ಸೋಮಶೇಖರ ದೇವರು ಮಾತನಾಡಿ, ನಂದೀಪುರ ಮಠ ನಾಡಿಗೆ ಭಕ್ತಿಯ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಬಿತ್ತರಿಸಿದೆ. ಅಕ್ಷರ ಮತ್ತು ಅನ್ನದಾಸೋಹ, ಆಯುರ್ವೇದ ಕೃಷಿಯ ಮೂಲಕ ನಾಡಿನ ಪ್ರಗತಿಗೆ ಕೊಡುಗೆ ನೀಡಿದೆ ಎಂದರು. ಕ್ಯಾರಕಟ್ಟಿ ಅಜ್ಜಯ್ಯ, ಅಜಾತ ಶಂಭುಲಿಂಗ ಸ್ವಾಮೀಜಿ, ವೀರಾಪುರ ತಾತ, ಅಡಿವೇಳಿ ಹಾಲಸ್ವಾಮಿ, ಸಂಡೂರು ಯರಿಸ್ವಾಮೀಜಿ, ಮುಖಂಡರಾದ ಜಂಬಣ್ಣ ಯಲಗಚ್ಚಿನ್, ಡಾಕ್ಟರ್ ಮಂಜುನಾಥ, ಗುರು ದೊಡ್ಡಬಸವೇಶ್ವರ ಸೇವಾ ಸಮಿತಿಯ ಬನ್ನಿಗೋಳ ವೆಂಕಣ್ಣ, ಯಮುನಪ್ಪ ಸೋಗಿ, M Basavaraj Ballari, D A Basavaraj, Chidananda Swami, Kampligaradi Veeranna ಇದ್ದರು. ಪರಮೇಶ್ವರ ಶಾಸ್ತ್ರಿ, ಕರಿಬಸನಗೌಡರು ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಇದೇ ವೇಳೆ ಬೆಂಗಳೂರು ಉದ್ಯಮಿ ವಿಷ್ಣು ಅವರು ಎಪ್ಪತ್ಮೂರು ಸಾವಿರ ರೂಪಾಯಿಗಳಿಗೆ ಹರಾಜಿನಲ್ಲಿ ಕುಂಭವನ್ನು ಪಡೆದರು. ವಿಜಯಪುರ, ಬೆಳಗಾವಿ, ಬೆಂಗಳೂರು, ಶಿವಮೊಗ್ಗ, ಬಳ್ಳಾರಿ ಸೇರಿ ನಾನಾ ಜಿಲ್ಲೆಗಳಿಂದ ಭಕ್ತರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆಯುರ್ವೇದ ಚಿಕಿತ್ಸೆ ಮತ್ತು ರಕ್ತದಾನ ಶಿಬಿರವೂ ಕೂಡ ನೆರವೇರಿತು. ಶ್ರೀಮಠದಲ್ಲಿ ತಯಾರಿಸಿದಂಥ ಅನೇಕ ಔಷಧಿಗಳನ್ನು ಪ್ರದರ್ಶನ ಮತ್ತು ಮಾರಾಟಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿತ್ತು. ಕರ್ನಾಟಕದ ನಾನಾ ಮೂಲೆಗಳಿಂದ ಭಕ್ತರು ಆಗಮಿಸಿ ಅಜ್ಜನ ಆಶೀರ್ವಾದ ಪಡೆದು ಪುನೀತರಾದರು.
ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ನಮ್ಮ
ಶುಭಯ ಸ್ಮೃತ್ಯಾ ಶಯ್ಯನತ್ತ
ಶ್ರೀ ಚರಂತೇಶ್ವರ ಶ್ರೀ ಶಿವನೇ ನಮಯ್ಯ, ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ.
ವಿಶೇಷವಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಮಠ ಗೆದ್ದಿಕೇರಿ, ಅಲ್ಲಿ ಮೂಲ ಮಠ ಹಳೆಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಎನ್ನುವಂಗ ಹತ್ತೊಂಬತ್ತು ನೂರ ಕೂಡ ವಿಶೇಷವಾಗಿರ್ತಕ್ಕಂಥ ಒಂದು ಪೂಜೆ ಅಜ್ಜನವರು ಮಾಡಿಕೆ ಬಂದರೆ ಯಾರಿಲ್ಲಿ ಬಂದು ನಂಬಿ ನಡಕಂತಾರ ಅವ್ರಿಗೆ ಒಂದು ಮನುಷ್ಯ ಹೇಳ್ತಾನ, ನಾನು ಅನ್ಕೊಂಡಿದ್ದೆ ನನ್ನ ಪ್ರತಿರೂಪದೊಳಗೆ ಬಂದೇ ಬರ್ತಾರೆ ನಿಮ್ಮ ಮನೆಗೆ ಅಂದ್ರಂತೆ. ಅದು ನಿಜವಾಗ್ಲೂ ಎಷ್ಟು ವರ್ಷದ ಬೇಡಿಕೆ ಅಂದ್ರೆ
ಅಂತಹ ಎಲ್ಲ ಗ್ರಾಮಸ್ಥರಿಗೂ ಸಹ ಈ ಒಂದು ನಮ್ಮ.
ಅವ್ರ ಪೂಜ್ಯರಿಂದ ಬಂದು ಅವ್ರ ಅಮೃತ ಬರೀ ಶರಣರೇ.
ಒಳಗ ಜನಸಾಮಾನ್ಯರಿಗೆ ತಲುಪುವ ಒಂದು ವ್ಯವಸ್ಥೆಯನ್ನ ನಮ್ಮ ಮಂಜುನಾಥ್ ವೈದ್ಯರವರು ಮಾಡ್ಯಾರ. ಒಳ್ಳೆ ಔಷಧಿಗಳನ್ನ ಸುಮಾರು ಅವರೆಲ್ಲ ಸೇರಿ ಅಜ್ಜವ್ರ ಹತ್ರ ಒಂದು ಅವರು ಸಂಕಲ್ಪ ಮಾಡ್ಯಾರ. ಅದು ರಿಟೈರ್ಡ್ ಡಿ ಸಿ ಈಗ ಈಗ ಪ್ರಿನ್ಸಿಪಲ್ ಒಂದು ಸಾವಿರದ ಒಂದು, ಐದು ಸಾವಿರದ ಒಂದು, ಹನ್ನೊಂದು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತೊಂದು ಸಾವಿರ, ಒಂದು ಲಕ್ಷ ಹಿಂಗೆಲ್ಲ ವಿಶ್ವನಾಥ್ ಹಿರೇಮಠ ಮಾಡ್ಲಿ. ಆದ್ರೂ ನಮ್ಮೆಲ್ಲ ಭಕ್ತರದ್ದು ಒಂದಿಷ್ಟು ಅದ್ರಾಗ ಸೇರ್ಲಿ. ಹಂಗಂದ್ರ ಜೊತೆ ಹೋಗ್ತಾರಲ್ಲ ಸ್ವಾಮಿಗಳಿಗೆ, ಶಾಸ್ತ್ರಿಗಳಿಗೆಲ್ಲ ಹೇಳಿ, ಇದು ನೀವು ನಿಮ್ಮ ಇಡೀ ಗಂಟೆ ಕರೆಂಟ್ ಹೋಗ್ತತೆ, ನಾಲ್ಕು ಹದಿನೈದಕ್ಕೆ ಕರೆಂಟ್ ಬರ್ತತೆ ನೋಡೋದು, ಕರೆಂಟ್ ಹೋಗೋದು ಬರೋದು ಹೇಳ್ಯಾರ ಅಜ್ಜಾರು. ಇಡೀ ಜೀವನದೊಳಗೆ ಇಂಥ ಪ್ರತಿಷ್ಠಾಪನೆ ನೀವು ಮಾಡೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ ಅಂತೇಳಿ ಎಲ್ಲರೂ ಹಿಡ್ಕೊಂಡು ಬಾಗಿಲ್ದಾಗ ಇರ್ತಾರೆ. ಸಾವಿರ ಮಂದಿ ಆ ರೀತಿ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಚರಂತ ಸಾವಿರ ಮಂದಿ ಅವ್ರಿಗೆ ಸಾಟಿ ಆಗಲ್ಲ ಅಂತೇಳಿ ಅದು ಮಾಡೋಕ್ಕಾಲಕ್ಕೆ ಸ್ವಲ್ಪ ನನಗೆ ಆರೋಗ್ಯ ಹೆಚ್ಚು ಕಡಿಮೆ ಇತ್ತು. ನಾನು ಯಾರ ಮುಂದೆ ಹೇಳಿಲ್ಲ. ಹೆಚ್ಚು ಕಡಿಮೆ ಈ ಕ್ಷೇತ್ರದ ಕೆಲಸ ಏನು ನಡೆದ್ರು ಹೇಳಿ, ಏನಾದ್ರೂ ನಡಿಬೇಕಂದ್ರೆ ಅವನ ಕೃಪೆಯಿಂದ ವಿನಃ. ಮತ್ತು ಜೊತೆಗೆ ಇವತ್ತು ಕುಂಭಾಭಿಷೇಕ, ನಲವತ್ತೆರಡನೇ ವರ್ಷದ ಕುಂಭಾಭಿಷೇಕ. ಏನು ವಿಶೇಷ ಅಂತಂದ್ರೆ ಅದು ಎಷ್ಟು ಹೊಸಳ್ಳಿ ಅಜ್ಜರು ನಮ್ಮ ಆಗಲ್ಲ, ಇದು ನಮ್ಮ ಮೈಯಾಗ ಉತ್ಪತ್ತಿ ಆಗಿ ಭಗವಂತ ಅದ್ಭುತ ಶಕ್ತಿ ಕೊಟ್ಟಾನ. ಆದ್ರೆ ನಾವು ಏನೆಲ್ಲ ಮಾಡ್ತೀವಿ ಆದ್ರೆ ಅದಕ್ಕಾಗಲ್ಲ. ಅದನ್ನ ನಮ್ಮ ರಕ್ತ ಭಂಡಾರ ದೊಡ್ಡ ಬಸವೇಶ್ವರ ಔಷಧಿ, ಒಳ್ಳೊಳ್ಳೆ ರೋಗಕ್ಕೆ ಔಷಧಿ ಅದಾವ. ಅದನ್ನ ನೀವು ಅವರ ನಂಬರ್ ಅಲ್ಲೆಲ್ಲ ಬ್ಯಾನರ್ ಐತೆ, ಅದ್ರೊಳಗೆಲ್ಲ ನಂಬರ್ ಅದಾವು. ಈಗ ನಮ್ಮಲ್ಲಿ ನಂದೀಶ್ವರ ಬ್ಯಾಂಕಿನ ಒಂದು ಕಟ್ ಬಿಲ್ಡಿಂಗ್ ಒಳಗೆ ಒಂದು ಒಂದು ಬಾಡಿಗೆ ಕೊಟ್ಟಾರಲ್ಲಿ. ನಮ್ಮ ಸಾವಯವ ಕೃಷಿದು ಒಂದು ಆಯುರ್ವೇದ ಅವೆಲ್ಲ ಒಂದು ಬಾಡಿಗೆ ಕೊಟ್ಟಾರ. ವೇದ ಆಗಮ ಉಪನಿಷತ್ತು ಏನಿಲ್ಲ, ನಾವು ಅಜ್ಜಂದು ಸಿದ್ಧಾಂತ ಅಜ್ಜ ಏನು ಹೇಳ್ತಾನೆ ಅದ ವೇದ ವೇದ ವಾಕ್ಯ. ಹಂಗಾಗಿ ಅವರು ನಮ್ಮ ಹೊಸಳ್ಳಿ ಅಜ್ಜರು ಸಂಸ್ಕೃತ ಪಂಡಿತರು, ಅವರು ಭಾಳ ದೊಡ್ಡ ಸಾಧನೆಯನ್ನು ಮಾಡ್ಯಾರ. ಅವ್ರನ್ನ ಕಾಶಿ ಕಳ್ಸಕ್ಕೆ ರೆಡಿ ಮಾಡಿದ್ವಿ, ಅವ್ರು ಯಾಕೆ ಒಪ್ಲಿಲ್ಲ. ಅವ್ರು ಏನಾದ್ರೂ ನಮ್ಗೆ ಅವಕಾಶ ಬಂದಂತಂದ್ರೆ ಅಜ್ಜನ ಶಕ್ತಿ ಹೋಮ ಹವನ ಎಲ್ಲ ಮಾಡ್ತಾರೆ. ವಯಸ್ಸಿನ ಅಜ್ಜ ಸ್ವಾಮೀಜಿ ಮತ್ತು ನಮ್ಮೆಲ್ಲರಿಗೆ ಮೀರಿ ಕೆಲಸ ಮಾಡ್ತಾರ, ಅದು ಭಾಳ ವಿಶೇಷ. ಅವ್ರವ್ರು ಇದ್ದಾಗ ನಾವು ಸರ್ಕೊಂಡ್ಬಿಡ್ತೀವಿ ಯಾಕೆ ಸುಮ್ಮನೆ ಅಂತೇಳಿ. ಅದು ಒಳ್ಳೆಯ ಬಾಂಧವ್ಯ ಐತೆ. ಜೊತೆಗೆ ನಮ್ಮ ಆ, ನಮ್ಮ ನಮ್ಮ ತಾತ, ಆ, ಗಣಿತಾತ ಅವರು ಆದಿಶಕ್ತಿ ಅಜ್ಜಾರ ಅವ್ರನ್ನ ಮಾತಾಡ್ಸಿಲ್ಲ. ಎಲ್ಲಾರು ಭಕ್ತರಿಗೆ ಅಪ್ಪಣೆ ಮಾಡೋದು, ಯಾವ ಊರು ಏನು ಆಯ್ತು ನಡಿ ಹಂಗೆ. ಅಜ್ಜಾರ ಅಲ್ಲೇ ಏನ ಬಂದಿದ್ದಿ ಅಂತ ಕೇಳ್ಯಾರ ಅಜ್ಜನ. ಆಶೀರ್ವಾದ ಬೇಕಾದ್ರೆ ಏನ್ ಆಶೀರ್ವಾದ ರೀ ನಿಂದ? ನಮ್ಮ ಇಲ್ಲಿ ಕ್ಯಾರಕಟ್ಟೆ ಅಜ್ಜ ಅದಾನ. ಆ ಕ್ಯಾರಕಟ್ಟೆ ಅಜ್ಜ ನಾವು ಏನಿಲ್ಲ, ಸುಮ್ಮನೆ ಹಿಂಗೆ ಕನೆಕ್ಷನ್ ಕೊಡೋದು ಅಷ್ಟ. ಬಿದ್ರಕೇರಿಗೆ ಅಂದ್ರೆ ಬಿದ್ರಕೇರಿ ಕನೆಕ್ಷನ್ ಕೊಡೋದು, ಆಫೀಸ್ನಾಗ ಕನೆಕ್ಷನ್ ಕೊಡಿರ್ತಾರ ಹಂಗೆ ಅಷ್ಟ ನಾವು. ಆದ್ರೆ ನಮಗಿಂತ ಹೆಚ್ಚು ಕೆಲಸ ಮಾಡ್ತಾರ. ಅದು ಅಜ್ಜನ ವಿಶೇಷತೆ, ಚರಂತ ಅಜ್ಜ ಮತ್ತು ದೊಡ್ಡ ಅಜ್ಜನ ಶಕ್ತಿ. ಹೊಸಳ್ಳೆಯರು ನಮ್ಮ ಗದ್ದಿಕೆರೆ ಅಜ್ಜರು ಎಲ್ಲ ದೀಕ್ಷೆ ಮಾಡಿದ ಮೇಲೆ ಅವರಲ್ಲಿ ಸೊಂಡೂರಾಗ ಅಜ್ಜನ ಕೆಲಸ ಮಾಡ್ತಾರೆ. ಅದು ಬಹಳ ವಿಶೇಷತೆ. ಹಂಗಾಗಿ ಎಲ್ಲ ಹಾಕ್ಯಾರ, ಬಾಯ ನೀರು ಬರ್ತಾವ, ನಮಗೆ ಹಸಿವಾಗೈತಿ.
ಪ್ರಣವ ಸ್ವರೂಪಿ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳು, ಅಷ್ಟಮಠದ ಒಡೆಯರು, ಕೊಟ್ಟೂರೇಶ ಶುಭ ಆಶೀರ್ವಚನವನ್ನ ನಾವು ನೀವೆಲ್ಲರೂ ಕೇಳೋಣ.
ಬಹಳಷ್ಟು ಆ, ಅಮೃತಕ್ಕೆ ಸಮಾನವಾಗಿರುವಂತ ಫಲವನ್ನು ನಮ್ಗೆ ದೊರೆಯುತ್ತೆ. ಹಾಗೆ ನಾವೆಲ್ಲರೂ ಕೂಡ ಹೇಗಾಗಬೇಕು, ನಾವು ಮರೆಯಾದಾಗ ಆತ ಗೊತ್ತಿಲ್ಲದಂಗೆ ಬೆಳೆಸ್ತಾನ ಅನ್ನುವಂತ ನಿದರ್ಶನಗಳು ಪರಮ ಪೂಜ್ಯ ಮಹೇಶ್ವರ ಮಹಾ- ಹೌದು. ಹೇಗಂದ್ರೆ ಇಲ್ಲಿ ನಾಗಜ್ಜನವರ, ಕ್ಯಾರಕಟ್ಟಿ ಅಜ್ಜವರದರ, ಶಿವಜ್ಜರ.